ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗೆ ಅದೀರಿ? ಎಲ್ಲರೂ ಆರಾಮದೀರಿ ಅನ್ಕೋತೀನಿ. ಇವತ್ತು ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡ್ಕೊಳಕ್ಕೆ ಬಂದೀನಿ. ಒಂದು ವಿಷಯ ಅಲ್ಲ, ಸುಮಾರು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಬಂದೀನಿ. ಸಾಂಗ್ಲಿ ಜಿಲ್ಲೆ ಜತ್ ತಾಲೂಕಿನ ಕರ್ಜಗಿ ಅನ್ನೋ ಗ್ರಾಮದಲ್ಲಿ ಒಂದು ಚಿಕ್ಕ ಮಗು, ಅಂದ್ರೆ ಒಂದು ನಾಲ್ಕು ವರ್ಷದ ಮಗು, ಮಿಸ್ಬಾ ಮಿಸ್ಬಾ ಹುಡುಗಿ ಹೆಸರ ಮಿಸ್ಬಾ ಅನ್ನೋ ಒಂದು ಕೂಸ, ಆ ಖುಷಿಗೆ ಒಬ್ಬ ಮೂವತ್ತು ವರ್ಷದ ಯುವಕ, ನಾವು ಆಲ್ರೆಡಿ ಅಂಕಲ್ನಾಗೇನ ಮೂವತ್ತು ಮೇಲೆ ಇರ್ಬೋದು ಮೇ ಬಿ, ಅವ ಆ ಮಗುವಿಗೆ ಎತ್ಕೊಂಡು ಹೋಗಿಸಿಂದ್ರ ರೇಪ್ ಮಾಡಿ ನಾಲ್ಕು ತುಂಡು ತುಂಡು ಮಾಡಿ ಬಿಸಾಕ್ಯಾನ. ನಮ್ಮ ಸಮಾಜ ಎಲ್ಲಿಗೆ ಬಂದೈತೆ ನೋಡ್ರಿ. ನಮ್ಮ ನಮ್ಮ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ. ಈ ಹಿಂದೆನೂ ದಿನ ಅಂಥ ರೇಪ್, ಆ ರೇಪ್, ಈ ರೇಪ್ ಕೇಸ್ ಕೇಳ್ಕೊತೆ ಬಂದೀವಿ. ಎಷ್ಟೋ ಸಲ ಕಣ್ಣೀರು ಹಾಕಿವಿ, ಗಪ್ ಕೂತೀವಿ, ನೋಡ್ಕಿಸಿನ ಕರಳು ಹಿಂಡ್ತೈತಿ. ಹಿಂದೂ ಕೇಳ್ಕೊತೆ ಬಂದೀವಿ, ಈಗನೂ ಕೇಳಾಕತ್ತೀವಿ, ಮುಂದೂ ಕೇಳ್ತಾನೆ ಇರ್ತೀವಿ. ಯಾಕಂದ್ರೆ ಇಲ್ಲಿ ಹೆಣ್ಣಿಗೆ ರಕ್ಷಣೆ ಇಲ್ಲವೇ ಇಲ್ಲ. ಯಾಕಂದ್ರೆ ಅವ್ರಿಗೆ ರೇಪ್ ಮಾಡೋರಿಗೆ ಭಯನೇ ಇಲ್ಲ. ಯಾಕೆ ಭಯ ಇಲ್ಲಪ್ಪ ಅಂದ್ರೆ ಒಂದು ಒಳ್ಳೆ ಕಾನೂನು ವ್ಯವಸ್ಥೆ ಇಲ್ಲ. ಅವ್ರಿಗೆ ಈ ರೇಪ್ ಆದ ತಕ್ಷಣ ಗುಂಡು ಹಾರಿಸ್ಬೇಕು, ಇಲ್ಲ ಸಾರ್ವಜನಿಕರ ಕೈಯಾಗ ಕೊಡ್ಬೇಕು ಅಂದ್ರೆ ಅವ್ರಿಗೆ ಒಂದು ಸಣ್ಣ ಭಯಾರಿ ಇರ್ತೈತಿ. ಇಲ್ಲ ನಾವು ಹಿಂಗೆ ಮಾಡ್ದೇವು ಅಂದ್ರೆ ನಮಗೆ ಈ ಥರ ಮಾಡ್ತಾರೆ, ನಮ್ಗೆ ಸಾಯಿ ಹೊಡಿತಾರ ಅನ್ನೋ ಒಂದು ಭಯಕ್ಕಾಗ್ಯಾರೆ ಬಿಡ್ತಾರೆ ಜನ. ಇಲ್ಲ ನೀವು ಏನೂ ಮಾಡಾಕತ್ತಿಲ್ಲ, ಅವ್ರು ಸಾವಿರಾರು ಕೇಸ್ಗಳು ಅವರು ಮಾ ಈಗ ಮಾಡಿದವರು ಈ ಹಿಂದೆ ಮಾಡಿದ ಕೇಸ್ಗಳು ಕೇಳಿರ್ತಾರೆ, ಏ ಬೇಲ್ ತೊಂದನಂತ ಬಂದಾನಂತ ಬಿಡು ಅಂತೇಳಿ. ಹಂಗಂತ ಕಿಸಿಂದ ಅವ್ರಿಗೆ ಹೆಣ್ಮಕ್ಳ ಮೇಲೆ ಬೆಲೆನೇ ಇಲ್ಲ, ಹೆಣ್ಮಕ್ಳಿಗೆ ಗೌರವನೂ ಇಲ್ಲ. ಹೆಣ್ಣು ಅಂದ್ರೆ ಅವ್ರಿಗೆ ಒಂದು ಕಾಮದ ವಸ್ತು ಆಗಿಬಿಟ್ಟೈತಿ. ಎಳಿ ಕಂದವ ನಾಲ್ಕು ವರ್ಷದ ಮಗು ಅಂದ್ರೆ ಎಷ್ಟು ಇರ್ತೈತಿ ನೋಡ್ರಿ. ಎಲ್ ಕೆ ಜಿ ಹೋಗುದು ಮಗು ಅಂತದು ಮೇ ಬಿ ನರ್ಸರಿ ಇರ್ಬೋದು. ಅಂಥ ಕಂದಮ್ಮಗೆ ಈ ಥರ ಮಾಡ್ಯಾರಂತ ಅವ್ರ ತಾಯಿ ತಂದೆಗೆ ಯಾವ ರೀತಿಯಾಗಿರ್ಲಕ್ಕಿಲ್ಲ, ಆ ಮಗು ಯಾವ ಥರ ನರ್ಕ ಅನುಭವಿಸಿರ್ಲಕ್ಕಿಲ್ಲ. ನೆನೆಸ್ಕೊಂಡ್ರೆ ಒಂಥರ ಭಾಳ ಕೆಟ್ಟ ಅನಿಸ್ತೈತಿ. ಈ ಸಮಾಜ ಎಲ್ಲಿಗೆ ಬಂದೈತಿ ನೋಡ್ರಿ, ಹೆಣ್ಣಿಗೆ ರಕ್ಷಣೆ ಇಲ್ಲ. ಒಂದು ಮಾತು ಹೇಳ್ತೀನಿ, ಇನ್ನೊಮ್ಮೆ ಇಲ್ಲಿ ಹುಟ್ಟಿ ಬರಬೇಡ ತಂಗಿ, ಯಾಕಂದ್ರೆ ಇಲ್ಲಿ ಹೆಣ್ಣಿಗೆ ರಕ್ಷಣೆ ಇಲ್ಲ. ಅದಕ್ಕಾಗಿ ಹೇಳ್ತೀನಿ, ಇಲ್ಲಿ ಹುಟ್ಟಿ ಬರಬೇಡವ್ವ. ಇನ್ನೊಂದು ವಿಷಯ ಏನು ಶೇರ್ ಮಾಡ್ಕೋತೀನಿ ಅಂತಂದ್ರೆ, ನಿಮ್ಗೆ ನಾನು ಮೊನ್ನೆ ಹೇಳಿದ್ದೆ ಬಿಜಾಪುರ್ನಾಗ ಕಳ್ತನ ಆಗೈತಿ. ಹಿಂಗೆ ಬಾಗ್ಲ ಒದ್ದು ಕಿಸಿಂದ್ರ, ಬಾಗ್ಲ ಒದ್ದು ಮನೆ ನುಗ್ಗಿ ಕಿಸಿಂದ್ರ ಗಂಡಗ ಚಾಕು ಹಾಕಿ ಒಂದೇ ಮಾಡಿಯಿಂದ ಅವ್ರ ಮನೆ ಮಾಡ್ಯದ ಮೇಲೆ ಇತ್ತು, ಒಂದೇ ಮಾಡಿಯಿಂದ ಕೆಳಗೆ ಒಕಾಟಿ ಆ ಹೆಣ್ಮಗಳಿಗೆ ಕೊಳ್ಳನ ಮಂಗಳಸೂತ್ರ ಕಿತ್ಕೊಂಡು ಹೋಗಿ ಮತ್ತೆ ಹೋಗಿ ಅವ್ನಿಗೆ ಹೊಡೆದು ಅವ್ರು ಹೋಗಿದ್ರು. ಆ ಅಣ್ಣಗ ದವಾಖಾನೆಗೆ ಇಟ್ಟಿದ್ರು, ಭಾಳ ಭಾಳ ಗಂಭೀರವಾಗಿ ಹೊಡೆದಿದ್ರು. ಎಷ್ಟು ದಿನ ಭಾಳ ದಿನ ದವಾಖಾನೆಗೆ ಅಡ್ಮಿಟ್ ಇದ್ರು ಅವರು. ಅವರು ಚಿಕಿತ್ಸೆ ಫಲಕಾರಿ ಆಗದೆ ಮೊನ್ನೆ ನಿನ್ನೆ ಬಿಟ್ಟು ಮೊನ್ನೆ ತೀರ್ಕೊಂಡ್ರು, ವಿಧಿವಶರಾದರು. ಪಾಪ ಇನ್ನು ಭಾಳ ಸಣ್ಣಕ್ಕೆ ಹೆಂಡ್ತಿ ಅದಾಳ, ಸಣ್ಣ ಮಗು ಐತಿ, ಭಾಳ ಬೇಜಾರಾಗ್ತೈತಿ. ಈ ಥರ ಆಗಬಾರ್ದಾಗಿತ್ತು. ಸಮಾಜ ಭಾಳ ಕೆಟ್ಟ ಹೋಗೈತಿ. ನಮ್ಮ ಮನ್ಯಾಗ ನಾವು ನೆಮ್ಮದಿಯಿಂದ ಇರ್ತೀವಿ ಅಂದ್ರೆ ಹ್ಞೂ ಇರೋಕ್ಕಾಗಲ್ಲ, ಹಂಗೆ ಅಂಥದ್ದೊಂದು ಪರಿಸ್ಥಿತಿ ಬಂದೈತಿ ಈಗ. ಏನು ಮಾಡೋದ್ರಿ, ಎಲ್ಲರೂ ಭಾಳ ಹುಷಾರಾಗಿ. ಇನ್ನೂ ಇನ್ನೂ ಒಂದು ಎರಡು ಮೂರು ಘಟನೆಗಳು ನಡೆದವ್ರಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ರೀಸೆಂಟ್ಲಿ ಇದೇ ಒಂದು ಮೂರು ಮೂರು ದಿವ್ಸಿನ ಹಿಂದೆ ಆ ಹೆಣ್ಮಗಳು ಮುಂಜಾನೆ ಎದ್ದು ಕಿಸಿಂದ್ರ ರಂಗೋಲಿ ಹಾಕಕ್ಕೆ ಹೋಗ್ಯಾಳ್ರಿ. ಮುಂಜಾನೆ ಎದ್ದು ಕಸ ಹುಡುಗಿ ನೀರು ಹೊಡೆದು ರಂಗೋಲಿ ಹಾಕಕತ್ತಾಳ. ಹಿಂಗೆ ಬಗ್ಗಿ ನಿಂತು ಕಿಸಿಂದ್ರ ಹಿಂಗೆ ರಂಗೋಲಿ ಹಾಕಕತ್ತಾಳ.
ಆ ಹಿಂದೆ ಬೈಕ್ನವ್ರು ಬಂದು ಕಿಸಿಂದ್ರ ಡುಬ್ನಾಗ ಚಾಕು ಹಾಕ್ಯಾರಿ. ಡುಬ್ನಾಗ ಚಾಕು ಹಾಕಿಸಿಂದ್ರ ತಲೆಗೆ ಹೊಡೆದು ಮಂಗಳಸೂತ್ರ ಹಿಂಗೆ ಕಿತ್ಕೊಂಡು ಹೋಗ್ಬಿಟ್ಟಾರ ನೋಡ್ರಿ. ಅದು ಅವ್ರ ಗಂಡ ಅಲ್ಲೇ ಇದ್ದಾತ ಬೆನ್ನು ಹತ್ತೆನ ಅವನಿಗೂ ಚಾಕು ಹಾಕ್ಯಾರಿ. ಅವರು ಇಬ್ಬರು ಗಂಡ ಹೆಂಡತಿ ಈಗ ದವಾಖಾನ್ಯಾಗ ಅಡ್ಮಿಂಟ್ ಅದಾರಿ. ಪಾಪ ಅವ್ರಿಗೆ ದೇವ್ರ ಜಲ್ದಿ ಆರಾಮ ಮಾಡಲಿ, ಆದಷ್ಟು ಬೇಗ ಹುಷಾರು ಮಾಡ್ಕೇಸಿಂದ್ರ ಅವ್ರ ಮನೆಗೆ ಬರಲಿ ಅಂತ, ಹುಷಾರಾಗಲಿ ಮನೆಗೆ ಬರಲಿ ಅಂತ ಹೇಳ್ಕೇಸಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳಮ್ರಿ. ಮತ್ತು ಇದು ಒಂದೇ ಸಿಚುವೇಶನ್ ಅಲ್ಲದೆ ಇನ್ನೊಂದು ಇಲ್ಲೇ ಬಿಜಾಪುರದಾಗೆ ಆಲ್ಮೀನ್ ಕಡೆ, ಅಲೋಮೀನ್ ಅಂತಾರಲ್ಲ ಆ ಕಡೆ, ಅಲ್ಲಿ ಒಂದು ಹುಡುಗಗ ಅಟ್ಯಾಕ್ ಮಾಡ್ಯಾರ. ಉಂಗುರ ಕೊಡು ಉಂಗುರ ಕೊಡು ಅಂದಾರ. ಗೋಲ್ಡ್ ಉಂಗುರ ಹಾಕೊಂಡಾನ, ಉಂಗುರ ತೆಗ್ಯಾಕತ್ತಾನ ತೆಗ್ಯಾಕತ್ತಾನ ಅದು ತೆಗ್ಯಾಕ ಬರಾಕತ್ತಿಲ್ಲಂತ್ರಿ. ತೆಗಿಲಾಕ ಬರ್ಲಾರ್ದಂಗಾಗನ ಇನ್ನು ಲೇಟ್ ಆಗ್ತೈತಿ, ಯಾರೇ ಜನ ನೋಡಿ ನನಗೆ ಏನಾರ ಮಾಡ್ಯಾರ ಅಂತ ಹೇಳ್ಕೇಸಿಂದ್ರ ಪಾಪ ಬಟ್ಟೆ ಕಟ್ ಮಾಡ್ಕೊಂಡು ಹೋಗ್ಯಾರಂತ್ರಿ. ಪಾಪ ಹೆಂಗಾಗಿರ್ಬೇಡ, ದುಡ್ಕೊಂಡು ತಿನ್ನಕೇನು ಬ್ಯಾನ್ ಆಗ್ಯದ ತಿನ್ನ ಬ್ಯಾನ್ ಆಗ್ಯದೇನು ಅಂತೀನಿ. ಎಲ್ಲಿಯವ್ರು ಬರ್ತಾರೋ ಏನು ಸುದ್ದಿ ದೇವ್ರಿಗೆ ಹತ್ತಿದ ಮಾತ. ಬಂದು ಕಿಸಿಂದ ಈ ಥರದ ಕೆಟ್ಟ ಕೆಟ್ಟದಾಗಿ ಇಲ್ಲಿ ನಡ್ಕೊಳಕತ್ತಾರ. ಬಸವನ ಬಾಗೇವಾಡಿ ಒಳಗೆ ಅಲ್ಲಿ ಹೀಗೆ ನಡೆದಿತ್ತು. ಅಲ್ಲಿ ಒಂದು ಮನೆಗೆ ನುಗ್ಗಿದ್ರು ಕಳ್ಳರು, ಒಂದಿಷ್ಟು ಜನ ನುಗ್ಗಿದ್ರು. ಇವ್ರು ಕೆಳಗಿದ್ರು ಮ್ಯಾಲೆ ಮಾಡ್ಯದ ಮನೆ ಇನ್ನೇನ್ರ ಚೀರಾಡಿದ್ರೆ ಯಾರೇ ಬಂದಿಗಿಂದಾರ ಅಂತೇಳಿ ಮಾಡ್ಯದ ಮನೆ ಕೊಂಡಿ ಹಾಕ್ಯಾರ. ಕೊಂಡಿ ಹಾಕಿಸಿಂದ್ರ ಇವ್ರ ಮನೆ ಬಾಗ್ಲ ಒದ್ಕಿಸಿಂದ್ರ ಪಾಪ ಹಳ್ಳಿ ಮ ಹಳ್ಳಿ ಮನೆ ಸ್ವಲ್ಪ ಲೂಸ್ ಇತ್ತಂತ ಬಾಗ್ಲ, ಅದು ಬಾಗ್ಲ ಓಪನ್ ಆಗಿಬಿಟ್ಟೈತಿ. ಆಕಿ ತಾಯಿ ಎರಡು ಮಕ್ಳು ಅದಾವ, ಕೈ ಮುಗಿದು ಕೇಳ್ಕೊಂಡಾಳ, ನನ್ನ ಗಂಡ ಇಲ್ಲ, ನನ್ನ ಗಂಡ ಸತ್ತಾನ, ಪ್ಲೀಸ್ ಏನೂ ಮಾಡಕ್ಕೆ ಹೋಗ್ಬೇಡ್ರಿ ಪ್ಲೀಸ್ ಅಂತಲ್ಲ. ಅವರು ನಿಮಗೇನು ಮಾಡಬೇಡ್ರಪ್ಪ, ನಿಮ್ಗೆ ಕಾಲು ಬೀಳ್ತೀನಪ್ಪ, ಗಂಡ ಇಲ್ಲಾರ ಹೆಣ್ಮಗಳದಿನಪ್ಪ, ಎರಡು ಹೆಣ್ಣು ಮಕ್ಳು ಅದಾವಪ್ಪ, ಏನೂ ಒಯ್ಬೇಡ್ರಪ್ಪ ಅಂತೇಳಿ ಕೇಳ್ಕೊಂಡಾಳ. ಆಕಿ ಅವ್ರಿಗೆ ಏನೂ ಕೊಡ್ಲಾರ ಸಂಬಂಧ ಕುತ್ತಿಗೆಗೆ ಚಾಕು ಹಾಕಿ ತಲೆಗೆ ಹೊಡೆದಾರ. ಆಕಿ ಹೆಣ್ಮಗಳು ಬಿದ್ದಾಳ. ಬೀಳನ ಮಕ್ಳು ಎರಡು ಗಾಬರಿಯಾಗಿ ಅಂಜಿಕೆಸಿಂದ್ರ ಬಡ ಬಡ ಚೇ ಕಿವ್ಯಾನ ಚೈನ ಏನೇನು ಅದಾವ ಎಲ್ಲ ಕೊಟ್ಬಿಟ್ರೆ. ಕೊಟ್ಬಿಡಣ ತೊಗೊಂಡು ಮೊಬೈಲ್ನು ತೊಗೊಂಡು ಹೋಗಿ ದೂರಾಗೆ ಬಿಸಾಕಿಬಿಟ್ರ. ಬಿಸಾಕನ ಇವರು ಚೀರಾಡ್ಯಾರ. ಚೀರಾಡನ ಮ್ಯಾಗಿನವ್ರಿಗೂ ಬರೋಕ್ಕಾಗಿಲ್ಲ, ಯಾಕಂದ್ರೆ ಅವ್ರ ಮನೆಗೆ ಕೊಂಡಿ ಹಾಕ್ಯಾರ. ಹಂಗಾಗಿ ಮತ್ತು ಇವ್ರು ಹೋಗಿ ಆಮೇಲೆ ಕಣ್ ಕೊಂಡಿ ಹಾಕಿ ಆ ತಾಯಿಗೆ ದವಾಖಾನಿಗೆ ಹಾಕ್ಯಾರಂತ ನಾನು ನಿಮ್ಗೆ ಮೊನ್ನೆ ಈ ವಿಷಯ ಶೇರ್ ಮಾಡ್ಕೊಂಡಿದ್ದೆ. ಅವರು ಆರಾಮಾಗ್ಯದಾರತ್ತ, ಈಗ ಅವರು ಸೇಫಾಗಿ ಮನೆಗೆ ಬಂದಾರೆ. ಹಿಂಗೆ ಭಾಳ ಇನ್ಸಿಡೆಂಟ್ ನಡ್ದಾವ. ಮುಂಜಾನೆ ವಾಕಿಂಗ್ ಹೋಗಾಕ ಹುಷಾರಾಗಿರಿ, ಆ ಮುಂಜಾನೆ ರಂಗೋಲಿ ಹಾಕಕ್ಕೆ ಹುಷಾರಾಗಿರಿ. ರಾತ್ರಿ ಕತ್ತಲಾದ ತಕ್ಷಣ ಮೇ ಬಿ ಒಂದು ಎಂಟು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ತನಕ ಯಾರೂ ಹೆಣ್ಮಕ್ಳು ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ, ಎಲ್ಲಿ ಒಟ್ಟು ಹೊರಗೆ ಹೋಗಕ್ಕೆ ಹೋಗ್ಬೇಡ್ರಿ, ವಾಕಿಂಗ್ ಹೋಗಕ್ಕೆ ಹೋಗ್ಬೇಡ್ರಿ. ಏನೇ ನಿಮ್ಮ ಪರ್ಸ್ನಲ್ ಕೆಲಸ ಇರಲಿ ಏನೇ ಇರಲಿ ಎದಕ್ಕೂ ಹೋಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸಿಚುವೇಶನ್ ಭಾಳ ಕೆಟ್ಟೈತಿ. ಒಂದು ಸಣ್ಣ ಮಂಗಳಸೂತ್ರ ಇಷ್ಟು ಕರಿಮಣಿ ಇದ್ದಿದ್ದು ಇಷ್ಟು ಮಂಗಳಸೂತ್ರ ಸದ್ಯಕ್ಕೆ ಅವ್ರು ಬಿಡಾಕತ್ತಿಲ್ಲ, ಒಂದು ಸಣ್ಣ ಉಂಗುರ ಬಿಡಾಕತ್ತಿಲ್ಲ. ಒಬ್ಬಾಕಿ ಹೆಣ್ಮಗಳಿಗೆ ಕಿವ್ಯಾನು ಕೊಡು ಅಂದರ್ಥ ಕಿವ್ಯಾನು ಬಿಚ್ಚಾಕ ಲೇಟ್ ಆಕತೈತಿ, ಕಿವಿನೇ ಕೊಯ್ಕೊಂಡು ಹೋಗ್ಯಾರ. ಅಷ್ಟು ರಾಕ್ಷಸತ್ವ ಮೆರ್ಯಾಕತ್ತಾರ, ಅಷ್ಟು ಅಷ್ಟು ಕ್ರೂರತ್ವ ಮೆರ್ಯಾಕತ್ತಾರ ಅವರು. ಮನುಷ್ಯತ್ವನೇ ಇಲ್ಲ, ಆ ಥರದ ಜನ ಅದಾರ ಅವರು. ಯಾಕೆ ನಮ್ಮ ನಮ್ಮ ರಾಜ್ಯಕ್ಕೆ ಬಂದಾರ? ಹೋದ ಪ್ರತಿ ಸಲ ಆ ಜಡ್ಡ ಈ ಜಡ್ಡ, ಆ ಆ ಜಡ್ ಬತ್ತು ಈ ಜಡ್ ಬತ್ತು, ಅವ್ರು ಸತ್ರು ಇವ್ರು ಸತ್ರು ಅಂತ ಕೇಳ್ತಿದ್ವಿ. ಈ ಸಲ ಯಾವ ಜಡ್ನೂ ಇಲ್ಲ, ಚಂದಾಗೆ ಮಳೆನೂ ಆಗೈತಿ, ಚಂದಾಗೆ ಬೆಳೆನೂ ಬಂದೈತಿ, ಇನ್ನೇನು ಆರಾಮಾಗಿರ್ಬೇಕಪ್ಪ ಅನ್ನೋದ್ರಾಗ ಈ ಕಳ್ಳರ ಹಾವಳಿ ಬಂದೈತಿ.
ಏನು ಮಾಡೋದಂತ ಗೊತ್ತಾಗಕತ್ತಿಲ್ಲ. ಆದರೂ ಶೇಪ್ ಆಗಿರಿ. ನಿಮ್ಮ ಮನೆ ಮುಂದೆ ಏನೇ ಕಷ್ಟ ಇರಲಿ, ಒಂದು ಮನೆ ಮುಂದೆ ಸಿ ಸಿ ಕ್ಯಾಮ್ರಾ ಕುಂದ್ರ್ಸಕ್ಕೆ ಟ್ರೈ ಮಾಡಿರಿ. ಯಾಕಂದ್ರೆ ನಮ್ಮ ಸೇಫ್ಟಿ ನಮಗೆ ಇಂಪಾರ್ಟೆಂಟ. ಒಂದು ವೇಳೆ ಅವ್ರು ಬಂದು ಹೋದ್ರೂ ಕ್ಲೀವ್ ಭಾಳ ಸಿಗ್ತೈತಿ. ಮತ್ತು ನಮ್ಮ ಹುಷಾರೊಳಗೂ ನಾವು ಇರ್ಬೋದು. Main importantly siren C C camera ಬಂದಾವಂತ, siren C C camera ಅಂಥ ಸಿ ಸಿ ಕ್ಯಾಮ್ರಾ ಕುಂದ್ರ್ಸಕ್ಕೆ ಟ್ರೈ ಮಾಡಿರಿ. ಯಾಕಂದ್ರೆ ಅವರು ರೋಡ್ ಮೇಲೆ ಹೋದ್ರೆ ಏನು ಪ್ರಾಬ್ಲಮ್ ಇಲ್ಲ, ರೋಡ್ ಮೇಲೆ ಹೋದ್ರೆ ಅದು ಏನೂ ಆಗಲ್ಲ. ರೋಡ್ ಮೇಲೆ ಹೋದ ಹೋಗೋರು ಆರಾಮ್ಸೆ ಹೋಗ್ಬೋದು. ರೋಡ್ ಬಿಟ್ಟು ಏನಾರು ಅವ್ರು ಕಳ್ಳರಾಗಿದ್ರ ಅಥವಾ ಮಾಮೂಲಿ ಮನುಷ್ಯರೇ ಇರಲಿ, ರೋಡ್ ಬಿಟ್ಟು ಅವ್ರು ನಮ್ಮ ಗೇಟ್ ಕರಿ ಬರೋ ಬರೋ ಅವಶ್ಯಕತೆ ಇಲ್ಲ. ಅವ್ರು ಒಂದು ವೇಳೆ ನಮ್ಮ ಗೇಟ್ ಹತ್ತಿರ ಬಂದ್ರೆ ಸೈರನ್ ಸ್ಟಾರ್ಟ್ ಆಗ್ತೈತಿ, ನಮ್ಮ ಗೇಟ್ ಸಮೀಪ ಬಂದ್ರೆ ಸೈರನ್ ಸ್ಟಾರ್ಟ್ ಆಗ್ತೈತಿ ನೋಡಿರಿ. ಅಂಥದ್ದೊಂದು ಸಿ ಸಿ ಕ್ಯಾಮ್ರಾ ಕುಡ್ಸೋಕೆ ಟ್ರೈ ಮಾಡಿರಿ. ಯಾಕಂದ್ರೆ ನಮ್ಮ ಸೇಫ್ಟಿ ಭಾಳ ಇಂಪಾರ್ಟೆಂಟ. ಆ ಬಂಗಾರ ದುಡ್ಡು ಹಾಳಾಗಿ ಹೋಗಲಿ, ನಮ್ಮ ಜೀವ ಇಂಪಾರ್ಟೆಂಟ್, ನಮ್ಮ ಜೀವನ ಇಂಪಾರ್ಟೆಂಟ್ ಐತಿ. ಅದಕ್ಕೆ ಅಂಥದ್ದೊಂದು ಸಿ ಸಿ ಕ್ಯಾಮ್ರಾ ಕುಡ್ಸೋಕೆ ಟ್ರೈ ಮಾಡಿರಿ. ನಮ್ಮ ಮನೆ ಮುಂದೆ ಸಿ ನಮ್ಮ ಮನ್ಯಾಗೂ ಸಿ ಸಿ ಕ್ಯಾಮ್ರಾ ಕುಡ್ಸೀವಿ ನಾವು, ಬಟ್ ಸೈರನ್ ಇರೋ ಸಿ ಸಿ ಕ್ಯಾಮ್ರಾ ಇಲ್ಲ. ನಮ್ಮ ಮನೆ ಮುಂದೆ ಆಲ್ರೆಡಿ ಎರಡು ಸಿ ಸಿ ಕ್ಯಾಮ್ರಾ ಅದಾವ, ಆದರೆ ಸೈರನ್ ಇರೋ ಸಿ ಸಿ ಕ್ಯಾಮ್ರಾ ಇಲ್ಲ. ನಾವು ಸೈರನ್ ಇರೋ ಸಿ ಸಿ ಕ್ಯಾಮ್ರಾ ಕೂಡಿಸ್ಬೇಕಂತೇಳಿ ಅಂದ್ಕೊಂಡಿವಿ. ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಮೊನ್ನೆ ಕಳ್ಳರು ಇಲ್ಲೇ ಬಂದಿದ್ರು, ಎಲ್ಲೆಲ್ಲೋ ಬಂದಾರತ್ ಇಷ್ಟು ಅದೆಲ್ಲ ವಿಷಯ ಹೇಳಕತ್ತೀನಿ, ಇದೇ ಹೇಳೋದು ಮರ್ತೀನಿ ನೋಡ್ರಿ. ಮೊನ್ನೆ ಕಳ್ಳರು ನಮ್ಮ ಏರಿಯಾಕ್ಕೆ ಬಂದಾರ. ನಮ್ಮ ಏರಿಯಾಕ್ಕೆ ಅನ್ನೋಕ್ಕಿಂತ ಬಾ ನಮ್ಮ ಮನೆ ಬಾಜು, ಅದ್ರ ಬಾಜು, ನಮ್ಮ ಮ್ಯಾಡಿ ಮೇಲೂ ಬಂದಿಲ್ಲ, ನಮ್ಮ ಮ್ಯಾಡಿ ಮೇಲೆ ಬಂದಿಲ್ಲ, ಇಲ್ಲೆಲ್ಲ ಓಡಾಡ್ಯಾರ. ನಮ್ಮ ಹಿಂದೆ ಮುಂದೆ ಎಲ್ಲ ಓಡಾಡ್ಯಾರ. ಏನಾಗೈತೆ ಅದು, ರಾತ್ರಿ ರಾತ್ರಿ ನಾವು ಅವತ್ತಿನ ದಿನ ಒಂದು ಗಂಟೆಗೆ ಮಲ್ಕೊಂಡಿನಿ, ಒಂದು ಒಂದುವರೆ ಆಗಿತ್ತು. ಯಾಕಂದ್ರೆ ವಿಡಿಯೋ ಬ್ಲಾಗ್ ಎಡಿಟ್ ಮಾಡಿ ಅದನ್ನು ಕ ತಮ್ಮೇಲೆ ಮಾಡಿ ಎಲ್ಲ ಮಾಡಿ ಮಕ್ಕೊಳಕ್ಕೆ ಒಂದು ಒಂದೂವರೆ ಆಯ್ತು. ವಾಯ್ಸ್ ಕೊಟ್ಟು ಅದು ಮಕ್ಕೊಳಕ್ಕೆ ಒಂದುವರೆಗೆ ಮಲ್ಕೊಂಡಿನಿ. ಅವರು ಸುಮಾರು ಎರಡು ಎರಡೂವರೆಗೆ ಬಂದಾರ. ಬಂದು ಕಿಸಿಂದ್ರ ಹಿಂದಿ ನಮ್ಮ ಹಿಂದಿನ ಒಂದು ಏರಿಯಾ ಐತೆ. ಹಿಂದಿನ ಏರಿಯಾ ಅಂದ್ರೆ ಇದು ನಮ್ಮ ಕಾರ್ನರ, ಇಲ್ಲಿ ಮನೆ, ಈ ಕಡೆ ಒಂದು ರೋಡ್. ಹಂಗೆ ಆ ರೋಡಿಗೆ ಬಂದಾರ, ಜನ ನೋಡ್ಯಾರ. ಜನ ನೋಡ್ಕಿಸಿಂದ ಬೆನ್ನು ಹತ್ಯಾರ. ಬೆನ್ನು ಹತ್ತನ ಅವರು ಮ್ಯಾಳ್ಗಿ ಮ್ಯಾಳ್ಗಿ ಜಿಕ್ಕೋತ್ ಬಂದಾರ. ಈ ನಮ್ಮ ಬಾಜುದವ್ರ ಮ್ಯಾಳ್ಗಿ ಕಂಪೌಂಡ್ರ ಎಲ್ಲ ಒಳಗೆ ಓಡಾಡ್ಯಾರ. ಅದ್ರ ಬಾ ಅಚ್ಚಿ ಕಡೆ ಇದ್ರ ಈ ಮನೆ ಅಚ್ಚಿ ಕಡೆ ಮನಿಗೂ ಮ್ಯಾಳಿ ಮೇಲೆ ಕಂಪೌಂಡ್ರದಾಗ ಎಲ್ಲ ಫುಲ್ಲ ಓಟ್ ಓಡಾಡ್ಯಾರ ರೀ. ಹಿಂಗಾಕಿಸಿಂದ್ರ ನಮಗೂ ಗೊತ್ತೇ ಇಲ್ಲ, ಯಾಕಂದ್ರೆ ಅವ್ರು ನಮ್ಮ ಮ್ಯಾಳ್ಗಿ ಮೇಲೆ ಬಂದಿಲ್ಲ, ನಮ್ಗೆ ಗೊತ್ತಿಲ್ಲ. ಫುಲ್ ಪ್ಯಾನ್ ಇಟ್ಕೊಂಡ್ಬಿಟ್ಟು ಫುಲ್ ಜೋರು ಪ್ಯಾನ್ ಇಟ್ಟಿವಿ, ನಮ್ಗೆ ಅದ್ರದ್ದೇನು ಅವಾಜು ಕೇಳಿಸಿಲ್ಲ. ಬೆಳಿಗ್ಗೆ ಎದ್ದು ನಾವು ವಾಕಿಂಗ್ ಹೋಗಿ ಬರಾಗ <clears throat> ಬಾಜು ಅಂಟಿಯರು ಹೇಳಕತ್ತಾರೆ, ಹಿಂಗಾಯ್ತು ರಾತ್ರಿ ಬೆಳ್ತನ ಎಲ್ಲ ನಾವು ಮಕ್ಕೊಂದೇ ಇಲ್ಲ, ಫುಲ್ ಎದಿನೇ ಒಡೆದು ಬಿಟ್ಟಿತ್ತು, ಈ ಥರ ನಮ್ಮ ಮ್ಯಾಳಿ ಮೇಲೆಲ್ಲ ದಡಲ್ ದಡಲ ಅನ್ನಕತ್ತಿತ್ತು, ಕಂಪೌಂಡ್ ಒಳಗೆಲ್ಲ ಓಡಾಡ್ಯಾರ ಅಂತ ಹೇಳ್ಕೇಸಿಂದ್ರ ಹೇಳಿದ್ರಿ. ಆಮೇಲೆ ಅದ್ರ ಬಾಜು ಅಂಟಿನೂ ಹೌದು ನಮ್ಮ ಮನೆ ಮೇಲೂ ನಿಮ್ಮ ಮನೆ ಮೇಲೆ ಓಡಾಡಿಲ್ಲ ಅವಿ ಅಂತ ಕೇಳಿದ್ರು. ಇಲ್ರಿ ನಮ್ಮ ಮನೆ ಮೇಲೆ ಓಡಾಡಿಲ್ರಿ ಅಂತ ಹೇಳ್ಕೇಸಿಂದ್ರ ನಾವು ಹೇಳ್ದೇವ್ರಿ. ಇಲ್ಲ ನಮ್ಮ ಮನೆ ಮೇಲೆ ಓಡಾಡೇ ಇಲ್ರಿ ಅಂತ ಹೇಳ್ಕೇಸಿಂದ ನಾವು ಹೇಳ್ದೇವಿ. ಆಮೇಲೆ ನಾವು ಹೌದಾ ಇಷ್ಟೆಲ್ಲ ಆಯ್ತಾ ನೋಡುಮ ಅಂತ ಹೇಳ್ಕೇಸಿಂದ್ರ ಸಿ ಸಿ ಕ್ಯಾಮ್ರಾ ಆನ್ ಮಾಡಿ ನೋಡ್ತೀವಿ ರೀ. ರಾತ್ರಿ ನಾವು ಒಂದು ಒಂದು ಗಂಟೆಗೆ ಮಲ್ಕೊಂಡಿದ್ದೇವಲ್ಲ, ಒಂದೂವರೆ ಒಂದು ಒಂದೂವರೆಗೆ ಮಲ್ಕೊಂಡಿದ್ದೇವೆ. ಒಂದೂವರೆಯಿಂದ ಸ್ಟಾರ್ಟ್ ಮಾಡಿ ನೋಡಿದೆವು ರೀ ನಾವು. ಸ್ಟಾರ್ಟ್ ಮಾಡಿ ನೋಡಿದ್ರೆ ಎಕ್ಸಾಕ್ಟ್ಲಿ ಎರಡು ನಲ್ವತ್ತಕ್ಕೆ ಬಂದಾರಿ ಅವರು. ಬಂದಾರ, ಈ ಕಡೆ ಎಲ್ಲ ಓಡಾಡ್ಯಾರ, ಹಿಂದಿನವರೆಲ್ಲ ಬೆನ್ನು ಹತ್ತಿ ಬಂದಾರ.
ನಮ್ಮ ಮನೆ ಮುಂದೆ ಎಷ್ಟು ಬೈಕ್ ನಿಂತಾವ, ಎಷ್ಟು ಜನ ನಿಂತಾರ, ಜನಸಾಗರನೇ ನಿಂತೈತೆ, ಜನ ಫುಲ್ ಭಾಳ ನಿಂತಾರ. ಅಂದ್ರೆ ರಾತ್ರಿ ಆಗಿತ್ತಲ್ಲ, ಯಾರೂ ದಾನ್ಲಿ ಮಾಡಿಲ್ಲ. ಹುಡ್ಕ್ಯಾಡ್ಯಾರ, ಬೈಕ್ ಬೈಕ್ ತೊಗೊಂಬಂದಾರ. ಕಂಡಪಟ್ಟಿ ಜನ, ಸಣ್ಣ ಸಣ್ಣ ಮಕ್ಳು ಸುದೇಕೆ ಬಂದಾರೆ. ಸಣ್ಣ ಸಣ್ಣ ಮಕ್ಳು ಏನೂ ಇಲ್ಲ ಅಂದ್ರೆ ಒಂದು ಮೂವತ್ತು ನಲ್ವತ್ತು ಜನ ಇದ್ದಿರ್ಬೇಕು ನಮ್ಮ ಮನೆ ಮುಂದೆ. ಆದ್ರೆ ನಮಗೆ ಗೊತ್ತೇ ಆಗಿಲ್ಲ ರೀ. ನಾವು ಒಳಗೆ ಮಕ್ಕೊಂಡು ಜೋರಾಗಿ ಪ್ಯಾನ್ ಇಟ್ಕೊಂಡು ಮಕ್ಕೊಂಡ್ವಿ. ಐದು ನಂಬರ್ ಪ್ಯಾನ್ ಇಟ್ರಿ ಏನೂ ಕೇಳಿಸಲ್ಲ, ನಿಮಗೂ ಗೊತ್ತೇ ಇರ್ತೈತಿ. ನಮಗೇನು ಗೊತ್ತೇ ಇಲ್ಲ. ಸಿಕ್ಕಾಪಟ್ಟೆ ಜನ ಬಂದಾರ, ದೊಡ್ಡ ದೊಡ್ಡ ಬಡ್ಗಿ ಹಿಡ್ಕೊಂಡೆಲ್ಲ ಬಂದಾರ. ಬಂದು ಕೇಸಿಂದ ಹುಡ್ಕ್ಯಾಡ್ಲಕತ್ತಿದ್ರಿ. ಆದ್ರೆ ಅದ್ರಾಗ ಒಬ್ಬ ಅಣ್ಣ ಏನು ಮಾಡುತ್ತ, ಕಳ್ಳ ಕಳ್ಳನ ಕಾಲಿನ ಕಾಲಿನ ಮೇಲೆ ಎತ್ತಿ ಕಲ್ಲು ಒಕ್ಕಟ್ಯಾರತ್ರಿ. ಒಕ್ಕಾಟನ ಒಬ್ಬ ಕಳ್ಳ ಸಿಕ್ಕನ, ಮೂರು ಜನ ತಪ್ಪಿಸ್ಕೊಂಡು ಹೋಗ್ಯಾರಿ. ಅದಾದ್ಮೇಲೆ ನಮ್ಮ ಏರಿಯಾದನ ಗಂಡು ಮಕ್ಕಳು, ಅಣ್ಣ ತಮ್ಮರು, ನಮ್ಮ ಸೇಫ್ಟಿ ಇಂಪಾರ್ಟೆಂಟ. ನಮ್ಮ ಸೇಫ್ಟಿ ಪದ ಪ್ರತಿಯೊಂದು ಸಲ ಪ್ರ ಪೊಲೀಸರಿಗೆ ಕಾಯೋಕ್ಕಾಗಲ್ಲ. ಯಾಕಂದ್ರೆ ಎವ್ರಿ ಟೈಮ್ ಪೊಲೀಸರು ಅದೇ ಟೈಮಿಗೆ ಬರಲ್ಲ. ಪೊಲೀಸರು ತಿರ್ಗಾಡಾಕ್ತಾರೆ, ಸುಳ್ಳು ಯಾಕೆ ಹೇಳ್ಬೇಕು? ನೈಟ್ ನಾಲ್ಕೈದು ಸಲ ರೌಂಡ್ಸ್ ಹಾಕಾಕತ್ತಾರ ಹಾಕಾಕತ್ತಾರ. ಬಟ್ ಅವ್ರು ಒಳಗೆ ಬಂದು ಸೇರ್ಕೊಂಡ್ರಂದ್ರೆ ಪೊಲೀಸರು ಹೊರಗೆ ರೌಂಡ್ಸ್ ಹಾಕಿದ್ರೆ ಏನೂ ಉಪಯೋಗ ಇಲ್ಲ. ಯಾಕಂದ್ರೆ ಅವ್ರು ಮೊದಲೇ ಎಲ್ಲ ಚಾಕುದ ಸಮೇತ ಬರಾಕತ್ತಾರ. ನೀವು ಒಂದೇ ಆವಾಜ್ ಮಾಡಿದ್ರಂದ್ರೆ ಚುಚ್ತೀವಿ ಅಂತ ಹೇಳಿ ಕೇಸಿನ ಒಬ್ಬರು ಕುತ್ತಿಗೆ ಹಿಡಿದ್ರಂದ್ರೆ ಇಡೀ ಮನೆ ಮಂದಿ ಎಲ್ಲ ಗಪ್ಪೆ ಇರ್ಬೇಕಾಗ್ತೈತಿ. ಹಾಗಾಗಿ ನಮ್ಮ ಸೇಫ್ಟಿ ಇಂಪಾರ್ಟೆಂಟ್ ಅಂತ ಹೇಳಿ ಕೇಸಿಂದ ನಮ್ಮ ಏರಿಯಾದನವರು, ನಮ್ಮ ಕನ್ ನಮ್ಮ ಬಡಾವಣೆ, ನಮ್ಮ ಕನಕದಾಸ್ ಬಡಾವಣೆ ಜನರು ಏನು ಮಾಡ್ಯಾರಂದ್ರೆ ರಾತ್ರಿ ಬೆಳತನ ತಿರುಗಾಡಕತ್ತಾರೆ. ಫುಲ್ ಸೇಫ್ಟಿ ಅಂತ ಹೇಳಿ ಕಿಸಿಂದ್ರ ಬಡ್ಗಿ ಹಿಡ್ಕೊಂಡು ಬಡ್ಗಿ ಹಿಡ್ಕೊಂಡು ಗುಂಪು ಗುಂಪು ಹಾಕಿಸಿಂದ ಜನ ತಿರ್ಗಾಡಕತ್ತಾರೆ. ಅವ್ರಿಗೆಲ್ಲರಿಗೆ thanks ಹೇಳ್ತೀನಿ ರೀ. ಯಾಕಂದ್ರೆ ನಮ್ಮ ಸೇಫ್ಟಿ ಇಂಪಾರ್ಟೆಂಟ ನಿಜವಾಗ್ಲೂ ಹೌದು. ಯಾಕಂದ್ರೆ ಬಂಗ ದರ್ ಸಲನೂ ಕಳ್ಳರು ಬರ್ತಿದ್ರಿ, ಯಾವಾಗರೇ ಬರ್ತಿದ್ರಿ. ಏನು ಆ ಮನ್ಯಾಗ ಯಾರು ಇದ್ದಿದ್ದಿಲ್ಲ ಅಂತ, ಈ ಮನ್ಯಾಗ ಯಾರು ಇದ್ದಿದ್ದಿಲ್ಲ ಅಂತ, ಆ ಮನೆ ಕಳ್ತನ ಆಯಿತು, ಈ ಮನೆ ಕಳ್ತನ ಆಯ್ತು ಅಂತೇಳಿ ಈ ಥರ ಹೇಳೋದು ನಾವು ರಗಡ್ ಕೇಳೀವ್ರಿ. ಆದ್ರೆ ಈ ಸಲ ಭಾಳ ಇದ್ದ ಮನ್ಯಾಗ ಮನ್ಯಾಗಿದ್ದ ಜನರು ಇದ್ದ ಜನರು ಒಳಗೆ ಬಾಗ್ಲ ಒಡೆದು ಹೊಂಟಾರಿ. ಜನರು ಒಳಗೆ ಚೀರಾಡಕತ್ತಾರ, ಬಾಗ್ಲ ಒಡ್ದು ಹೊಂಟಾರ. ಈ ಥರದ ಸಿಚುವೇಶನ್ ನಡ್ದೈತಿ, ಭಾಳ ಕೆಟ್ಟ ಸಿಚುವೇಶನ್ ನಡ್ದೈತಿ. ಎಲ್ಲರೂ ಹುಷಾರಾಗಿರಿ. ನಶಿಕ್ನಾಗ ವಾಕಿಂಗ್ ಹೋಗಬೇಡ್ರಿ. ಗೋಲ್ಡ್ ಕಿವ್ಯಾನ್ ಹಾಕೊಂಡು ಹಳ್ಳಿ ಕಡೆನೂ ಹೊರಗಡೆ ಟಾಯ್ಲೆಟ್ಗಾದು ಹೋಗ್ತಿರ್ತೀರಿ. ಗೋಲ್ಡ್ ಕಿವ್ಯಾನ್ ಹಾಕೊಂಡು, ಮಂಗಳಸೂತ್ರ, ಗೋಲ್ಡ್ ಮಂಗಳಸೂತ್ರ ಹಾಕೊಂಡು, ಏನೇ ಬಂಗಾರ ವಸ್ತು ಐ ವಸ್ತು ಇರಲಿ ಹಾಕೊಂಡು ಹೋಗಬೇಡ್ರಿ. ನಾವು ಕೂಡ ಅಷ್ಟೇ ವಾಕಿಂಗ್ ಹೋಗಾಗದು ಎಲ್ಲ ತೆಗೆದು ಕೇಸಿಂದ್ರ ಎಲ್ಲ ಜೋಗೇರು ಹಾಕೊಂಡು ಕೇಸಿಂದ್ರ ಹೋಗ್ತೀವಿ ರೀ. ನಮ್ಮ ಮನ್ಯಾಗ ಮಂಗಳಸೂತ್ರನ ಹಾಕೊಂಡು ಹೋಗ್ಬೇಡ್ರಿ, ಏನು ಹರ್ಕತ್ತಿಲ್ಲ, ಏನಾಗಲ್ಲ, ನೀವು ವಾಕಿಂಗ ಇಲ್ಲಾಂದ್ರೆ ವಾಕಿಂಗೆ ಹೋಗೋದು ಹೋಗಾಕೆ ಹೋಗಬೇಡಿ ಅಂತ ಕಿಸಿಂದ್ರ ನಮಗೆ ಹೇಳಕತ್ತಾರಿ. ಆಯ್ತು ಅಂತ ಹೇಳಿ ಕಿಸಿಂದ ನಾವು, ಯಾಕಂದ್ರೆ ನಮ್ಮ ಸೇಫ್ಟಿನೂ ಇಂಪಾರ್ಟೆಂಟ್ ಅಲ್ಲ, ಹಂಗಾಗಿ ಕಿಸಿಂದ್ರ ಬೇರೆದ ಜೋಗ್ಯಾರದ ತೊಗೊಂಡು ಕಿಸಿಂದ್ರ ಹಾಕೊಂಡು ಹೋಗ್ತೀವಿ ರೀ. ಹಾಗಾಗಿ ಭಾಳ ಹುಷಾರಾಗಿರಿ. ನಿಮ್ಮ ಆಜು ಬಾಜುದವ್ರಿಗೆ ತಿಳಿಸ್ರಿ. ಯಾವಾಗಲೂ ಪೊಲೀಸರ ನಂಬರ್ ಇಟ್ಕೋರಿ. ಏನಾರೇ ಅಂಥ ಸಿಚುವೇಶನ್ ಅನ್ನಿಸ್ತು, ನಿಮ್ಗೆ ಏನಾದರೂ ಡೌಟ್ ಬತ್ತಂದ್ರೆ ಪೊಲೀಸರಿಗೆ ತಿಳಿಸ್ರಿ. ನಿಮ್ಗೆ ಯಾರೇ ಅನುಮಾನಾಸ್ಪದ ವ್ಯಕ್ತಿ ತಿರ್ಗಾಡಕತ್ತಿದ್ರಂದ್ರೆ ಪೊಲೀಸರಿಗೆ ತಿಳಿಸ್ರಿ. ಯಾಕಂದ್ರೆ ನಮ್ಮ ಏರಿಯಾದಾಗ ಅನುಮಾನಾಸ್ಪದ ವ್ಯಕ್ತಿ ತಿರ್ಗಾಡಕತ್ತಿದ್ರು, ನಾವೇ ನೋಡೀವಿ ನಾವೇ ನೋಡೀವಿ.
ನೋಡಿ ನಾವೆಲ್ಲ ಮಾತಾಡಿದ್ವಿ, ಯಾರೋ ಇವ್ರು ಬೇರೆ ಅದಾರ, ಇವ್ರು ನಮ್ಮ ಏರಿಯಾದನವ್ರಲ್ಲ. ಅದು ಅಲ್ಲದೆ ಅವರು ಒಂಥರ ಇದ್ರು, ಅಂದ್ರೆ ನಮ್ಮ ಬಿಜಾಪುರ ಜನತೆ ನಾವು ನಾವು ಇರ್ತೀವಲ್ಲ ಹಂಗೆ ಇರಲಿಲ್ಲ, ಅವ್ರು ಒಂಥರ ಚೇಂಜಸ್ಸೇ ಇದ್ದರು. ಮಾತಾಡಿದ್ದ ಮರುದಿನನೇ ಕಳ್ಳರು ಬಂದಾರ್ರಿ. ನಾವು ಅವತ್ತಿನ ದಿನ ಅದನ್ನು ನಾವು ಪೊಲೀಸ್ರಿಗೆ ಮುಟ್ಟಿಸ್ಬೇಕಾಗಿತ್ತು, ಮುಟ್ಟಿಸ್ಲಿಲ್ಲ. ಯಾಕಂದ್ರೆ ಅವ್ರು ಯಾರು ಏನೋ ಗೊತ್ತಿಲ್ಲ, ಮತ್ತು ಅವರು ಬರೀ ಹಿಂಗೆ ನೋಡ್ಕೊಂತ ಹೋಗಿ ಹೊಂಟಿದ್ರು. ನೆಕ್ಸ್ಟ್ ಟೈಮ್ ಆ ಥರ ಏನಾದ್ರೆ ಖಂಡಿತ ನಾವು ಪೊಲೀಸ್ರಿಗೆ ಮುಟ್ಟಿಸ್ತೀವಿ ವಿಷಯ. ಎಲ್ಲರೂ ಶೇಪ್ ಆಗಿರಿ, ಎಲ್ಲರೂ ಜಾಕಿ ಆಗಿರಿ, ಜೋಪಾನ ಆಗಿರಿ ಅಂತ ಹೇಳ್ತಾ ಇವತ್ತಿನ ಈ ಬ್ಲಾಗ್ ಮುಗಿಸ್ತಾ ಇದ್ದೀನಿ. ಇವತ್ತು ಬರೇ ಕೆಟ್ಟ ಸುದ್ದಿಗಳನ್ನೇ ಕೇಳ್ದಂಗಾಯಿತು. ಮತ್ತು ಜನಜಾಗೃತಿ ಅಂತ ನಾನು ಅಂದ್ಕೊಂಡೀನಿ, ಜಾಗೃತಿ ಮೂಡಲಿ, ನಾ ಹೇಳೋ ವಿಷಯದಿಂತ ಸ್ವಲ್ಪ ಹುಷಾರಾಗಿರಲಿ ಅಂತ ಹೇಳ್ಕೇಸಿಂದ ನಾ ಹೇಳೀನಿ ರೀ ನಿಮ್ಮ ಮುಂದೆ. ಇದನ್ನೇನು ತಪ್ಪಾಗಿ ಭಾವಿಸ್ಬೇಡ್ರಿ, ತಪ್ಪಾಗಿ ತಿಳ್ಕೊಬೇಡ್ರಿ. ಇವತ್ತಾಗಿ ಇವತ್ತಿನ ಬ್ಲಾಗ್ ನಂದು ಇದಾಗಿತ್ತು, ಜನಜಾಗೃತಿ ಮೂಡಿಸೋದು ಅಂತ ಹೇಳ್ಕೇಸಿಂದ್ರ. ಮತ್ತು ಹಾಗೆ ಒಂದು justice for misba ಅಂತ ಹೇಳ್ಕೇಸಿಂದ್ರ ಹುಡುಗಿದಾಗಿತ್ತು. ಇಲ್ಲಿಗೆ ನಾನು ಈ ಬ್ಲಾಗ್ ಮುಗಿಸ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ. ಧನ್ಯವಾದಗಳು.